ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. ತುಂಬ ದಿನ ಆಗಿತ್ತು ವ್ಲಾಗ್ನ ಮಾಡಿ. ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ಮತ್ತು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಕೂಡ ಇದ್ದಿದ್ದ ಕಾರಣ ಯಾವುದೇ ಥರದ ವೀಡಿಯೋಗಳನ್ನ ಮಾಡೋದಕ್ಕಾಗಿರಲಿಲ್ಲ. ಸೊ ಇದು ಬಂದು ಗೌರಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಗೌರಿ ಹಬ್ಬ ಅಂತ ಅಂದರೆ ಮಂಗಳವಾರ ಗೌರಿ ಹಬ್ಬ ಇದೆ. ಸೊ ಬೆಳಗ್ಗೆ ಎದ್ದು ಸುತ್ತ ಎಲ್ಲ ಕಾಂಪೌಂಡ್ ಎಲ್ಲ ತೊಳೆದು ಆಲ್ರೆಡಿ ರಂಗೋಲಿ ಎಲ್ಲ ಬಿಟ್ಟು ತುಳಸಿ ಕಟ್ಟೆನೂ ಕೂಡ ಎಲ್ಲ ರೆಡಿ ಮಾಡಿ ಇದಾಗಿದೆ. ಅದಾದಮೇಲೆ ಯಾರು ಆಲೇ ರಂಗೋಲಿ ಹೋಗ್ಸಿರೋದು ಹೊಸ್ಲದು. ಅದಾದಮೇಲೆ ಅದರಿಂದ ಒಳಗಡೆ ಬಂದರೆ ಕಿಚನ್ ಡಿಪಾರ್ಟ್ಮೆಂಟ್ ನೋಡ್ತಾ ಇರ್ಬೋದು. ಶೋ ಎಲ್ಲ ಈ ರೀತಿನಲ್ಲಿ ಹರಡ್ಕೊಂಡು ಕೂತಿದ್ದೀನಿ. ಶೆಲ್ಫೆಲ್ಲ ಎಷ್ಟೊಂದು ಕಿಚನ್ ಪೂರ್ತಿ ಮೆಸ್ಸಿ ಮೆಸ್ಸಿ ಆಗಿದೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿಗೆ ಬಂದು ರೈಸ್ ಬಾತು ಆ್ಯಂಡ್ ಚಟ್ನಿ ಜೊತೆಗೆ ಮೊಸರನ್ನ, ಕರ್ಡ್ ರೈಸ್ ಇಷ್ಟನ್ನ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಮಾಡಿಟ್ಬಿಟ್ಟು ಫಟಾಫಟ್ ಅಂತೇಳಿ ಕಸ ಎಲ್ಲ ಗುಡಿಸ್ಕೊಂಡು ಮನೆಯೆಲ್ಲ ಮಾಪ್ ಮಾಡ್ಕೊಬರ್ಬೇಕು. ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಸೊ ವಿಡಿಯೋ ಇದೇ ರೀತಿ ಕಂಟಿನ್ಯೂ ಆಗ್ತಾ ಇರುತ್ತೆ. ಜಸ್ಟು ತಿಂಡಿ ಎಲ್ಲ ಪ್ರಿಪೇರ್ ಮಾಡಾದಮೇಲೆ ಕಿಚನ್ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಸಿಗ್ತೀನಿ. ವೆಯ್ಟ್ ಮಾಡ್ತಾಯಿರಿ, ಓಕೆ. ಅದೆಲ್ಲ ಆದಮೇಲೆ ಹೆಣ್ಮಕ್ಳುಗಳಿಗೇನು ಇದ್ದಿದ್ದೆ ಮನೆ ಕೆಲಸ, ಹಬ್ಬಗಳು ಅಂತ ಅಂದರೆ ಕೆಲಸ ಇನ್ನೂ ಸ್ವಲ್ಪ ಎಕ್ಸ್ಟ್ರಾನೇ ಇರುತ್ತೆ ಹೆಣ್ಮಕ್ಳುಗಳಿಗೆ. ಸೊ ಆ್ಯಸ್ ಯೂಶ್ವಲ್ ಎಲ್ಲ ಹೆಣ್ಮಕ್ಳು ಮಾಡೋ ಥರನೇ ನಾನು ಕೂಡ ತಿಂಡಿ ಕೆಲಸ ಎಲ್ಲ ಮುಗಿಸಿ ಮಕ್ಳುಗಳಿಗೆ ತಿಂಡಿ ಕೂಡ ಹಾಕ್ಕೊಟ್ಬಿಟ್ಟು ಅವರು ಎಲ್ಲರೂ ತಿಂಡಿ ತಿಂದು ಹೊರಗಡೆ ಹೋಗ್ಬಿಟ್ರೆ ನನಗೆ ಕ್ಲೀನಿಂಗ್ ಮಾಡ್ಕೊಳ್ಳೋದಕ್ಕೂ ಸ್ವಲ್ಪ ಆರಾಮಾಗುತ್ತೆ ಅಂತ ಹೇಳಿ ಅವ್ರಿಗೆಲ್ಲ ತಿಂಡಿ ಕೊಟ್ಟು ಅವ್ರನ್ನ ಹೊರಗಡೆ ಕಳಿಸಿ, ಅದಾದಮೇಲೆ ನಾನು ಕಿಚನ್ನೆಲ್ಲ ನೀಟಾಗಿ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಮನೆಯೆಲ್ಲ ಕಸ ಎಲ್ಲ ಗುಡಿಸಿ ಮಾಪ್ ಮಾಡಿ ಸ್ನಾನ ಮುಗಿಸ್ಕೊಂಡು ಬಂದೆ. ಮೊದಲಿಗೆ ನನ್ನ ಮಗ ದೊಡ್ಡವನು, ಅವನು ಸ್ನಾನ ಮಾಡ್ಕೊಂಡು ಬಂದ. ಅವನು ನಾನು ಹೋಗಿ ಸ್ನಾನ ಮಾಡ್ಕೊಬರೋಷ್ಟರಲ್ಲಿ ಅಮ್ಮ ಒಬ್ಬರೇ ಬೆಳಗ್ಗೆಯಿಂದ, ಆಗಲೇ ಹೇಳ್ದಂಗೆ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಕೂಡ ಇದ್ದಿದ್ದರಿಂದ ಅಮ್ಮ ಒಬ್ಬರೇ ಮಾಡ್ತಾರೆ. ನನ್ನ ಮಗನಿಗೂ ಕೂಡ ಅವ್ನಿಗೆ ಹುಷಾರಿಲ್ಲ, ಹಾಸ್ಟೆಲಲ್ಲಿರೋದು ಅವನು, ನನ್ನ ದೊಡ್ಡ ಮಗ, ಅವನಿಗೂ ಕೂಡ ಹುಷಾರಿಲ್ಲ. ಹಂಗಂತ ಹೇಳಿ ಅವನನ್ನು ಇಲ್ಲೂ ಕರೆಸ್ಕೊಂಡು ಟ್ರೀಟ್ಮೆಂಟ್ ಕೊಡಿಸ್ತಾ ಇರೋದು. ಆದರೂ ಕೂಡ ಅವ್ನಿಗೆ ಹುಷಾರಿಲ್ಲದೆ ಇದ್ದರೂ ಕೂಡ ಬೆಳಗ್ಗೆಯಿಂದ ಅಮ್ಮ ಒಬ್ಬರೇ ಅಷ್ಟೊಂದು ಟಯರ್ಡ್ ಆಗ್ತಾಯಿದ್ದಾರೆ, ಅವ್ರಿಗೆ ಹುಷಾರು ಕೂಡ ಇಲ್ಲ ಅಂತ ಹೇಳಿ ನಾನು ಸ್ನಾನ ಮಾಡ್ಕೊಬರೋ ಅಷ್ಟರಲ್ಲಿ ನಾನು ಹೇಳಿಲ್ಲ ಅಂತ ಅಂದ್ರೂ ನನ್ನ ಮಗ ದೇವ್ರ ಮನೇನ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ದ. ಅಂದರೆ ಹೂವೆಲ್ಲ ತೆಗೆದು ಸ್ವಲ್ಪ ದೇವ್ರ ಸಾಮಾನೆಲ್ಲ ಆಚೆಗೆ ತೆಗೆದಿಟ್ಟು ಅಷ್ಟು ಹೆಲ್ಪ್ ಮಾಡಿಕೊಟ್ರೆ ಎಷ್ಟು ಖುಷಿ ಅಲ್ವಾ ಅಮ್ಮಂದಿರಿಗೆ ಮಕ್ಳುಗಳು. ನಾವು ಹೇಳಿ ಮಾಡಿಸ್ಕೊಳ್ಳೋದಕ್ಕಿಂತ ಅವರೇನೆ ನಮ್ಮ ಫೀಲಿಂಗ್ಸ್ನ ಅರ್ಥ ಮಾಡಿಕೊಂಡು ಅವ್ರಿಗೆ ಆಗ್ತಿಲ್ಲ ಬಿಡ್ತಿಲ್ಲ ಅಂತ ಅರ್ಥ ಮಾಡ್ಕೊಂಡು ಮಾಡೋದಿದೆಯಲ್ಲ, ಅದೇನೇ ಒಂದು ಎಕ್ಸ್ಟ್ರಾ ಖುಷಿನ ತಂದುಕೊಡುತ್ತೆ ಪೇರೆಂಟ್ಸ್ಗಳಿಗೆ. ಸೊ ನನ್ನ ಮಗ ಅಷ್ಟನ್ನೆಲ್ಲ ಮಾಡಿ ಕ್ಲೀನ್ ಮಾಡಿಕೊಟ್ಟಿದ್ದಕ್ಕೆ ನನಗೆ ಸ್ವಲ್ಪ ಈಸಿನೇ ಆಯಿತು ಅಂತ ಹೇಳ್ಬೋದು. ನಾನು ಇವಾಗ ಬಂದು ದೇವ್ರ ಫೋಟೋ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿ ನಾಮ ಎಲ್ಲ ಇಟ್ಟು ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ಸಂಜೆನೇ ಆಗೋಯಿತು ನಾನು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ. ಇನ್ನು ಇಷ್ಟೊತ್ತಾಯ್ತಲ್ಲ, ಇಷ್ಟೊತ್ತಲ್ಲಿ ಏನು ಹೊಸ್ಲು ಪೂಜೆ ಅಂತ ಹೇಳಿ ಸುಮ್ಮನೆ ಆಗಿ 5 ಗಂಟೆಗೆ ಪೂಜೆ ಮಾಡ್ಕೊಳ್ಳೋಣ ಹೊಸ್ಲು ಪೂಜೆನ ಅಂತ ಹೇಳಿ ಇವಾಗ ಬಂದು ನಾನು ಹೊಸ್ಲು ಪೂಜೆಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹೊಸ್ಲೆಲ್ಲ ನೀಟಾಗಿ ಹಸಿ ಇಟ್ಕೊಂಡು ರಂಗೋಲಿ ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವು ಎಲ್ಲ ಮುಡಿಸಿ ಹೊಸ್ಲು ಗೌರಿ ಪೂಜೆ ಅಂತ ಅಂದರೆ ಬರೋದೇನೆ ಹೊಸ್ಲು ಪೂಜೆ ಮಾಡೋದು. ಗೌರಿ ಹಬ್ಬ ಅಂದ್ರೇ ಹೊಸ್ಲು ಪೂಜೆಯಿಂದ ಶುರುವಾಗೋದು. ಸೊ ನಾನು ಅದಕ್ಕೆ ಬೇಕಾಗಿರುವಂಥ ಎಲ್ಲ ರೆಡಿನೂ ಕೂಡ ಮಾಡ್ಕೋತಾ ಇದ್ದೀನಿ. ಈಗ ಪೂಜೆ ಶುರು ಮಾಡಬೇಕು ಅಷ್ಟೇ. ಹಾಗೆ ಗೌರಿ ಪೂಜೆ ಅಂತ ಅಂದ್ರೇ ಹೆಣ್ಮಕ್ಳುಗಳು ತವರು ಮನೆಗೆ ಬರುವಂಥ ಒಂದು ಪದ್ಧತಿ ಅಂತ. ಅಂದರೆ ಪಾರ್ವತಿ ದೇವಿ ತಾಯಿ ತಂದೆ ಮನೆಗೆ ಹೋಗುವಂಥದ್ದು, ತಂದೆ ಮನೆಯಲ್ಲಿ ಅವಳನ್ನ ಹೊಸ್ಲು ಪೂಜೆ ಮಾಡಿ ಒಳಗಡೆ ಕರ್ಕೊಳ್ಳುವಂಥದ್ದು. ಹಂಗಾಗಿ ಗೌರಿ ಪೂಜೆಗಳನ್ನ ಆಲ್ಮೋಸ್ಟು, ಹೊಸ್ಲು ಪೂಜೆಗಳನ್ನ ಆಲ್ಮೋಸ್ಟು ಹೆಣ್ಮಕ್ಳುಗಳ ಕೈಯಲ್ಲಿ ಮಾಡಿಸಿದ್ರೆ ಶ್ರೇಷ್ಠ ಅಂತ ಹೇಳ್ತಾರೆ. ಹಂಗಾಗಿ ನಾನು ಕೂಡ ನನ್ನ ಮಗಳ ಕೈಲೇ ಪೂಜೆನ ಶುರು ಮಾಡಿಸ್ದೆ. ನಾನೆಲ್ಲ ರೆಡಿ ಮಾಡಿಕೊಟ್ಟೆ. ನನ್ನ ಮಗಳು ದೀಪ ಹಚ್ಚಿ ಹಣ್ಣು ಕಾಯಿ ಎಲ್ಲ ಒಡೆದು ನನ್ನ ಮಗಳು ಮತ್ತು ಮಕ್ಕಳುಗಳು 3 ಜನನೂ ಸೇರಿಕೊಂಡೆ ಒಟ್ಟಿಗೆ ಪೂಜೆನ ಮಾಡಿದ್ರು. ದೀಪ ಎಲ್ಲ ಹಚ್ಚಿ ಗಂಧದ ಕಡ್ಡಿ ಬೆಳಗಿ ದೀಪಾರಾಧನೆ ಮಾಡಿ ಎಲ್ಲ ಪೂಜೆಗಳನ್ನು ಕೂಡ ನನ್ನ ಮಕ್ಕಳುಗಳ ಕೈಲೇ ಮಾಡಿಸ್ದೆ. ತುಂಬ ಅಂದರೆ ಮನೆಯಲ್ಲಿ ಮಕ್ಳುಗಳ ಪೂಜೆ ಮಾಡಿದ್ರೇ ವಿಶೇಷ. ಅಂಥದ್ರಲ್ಲಿ ಗೌರಿ ಪೂಜೆ ಎಲ್ಲ ಹೆಣ್ಮಕ್ಳುಗಳ ಕೈನಲ್ಲಿ ಮಾಡಿಸಿದ್ರೆ ಇನ್ನೂ ಒಳ್ಳೆಯ ಶುಭ ಫಲನ ತಂದು ಕೊಡುತ್ತೆ ಅನ್ನೋದು ನಮ್ಗಳ ಒಂದು ನಂಬಿಕೆ. ಅದ್ರ ಪ್ರಕಾರನೇ ನಾನು ಇಲ್ಲಿ ಪೂಜೆನ ಮಾಡಿಸ್ತಾ ಇದ್ದೀನಿ.
It's so special, boy, how it feels when I'm with you. You got me doing things I never thought I'd do. Just so you know, ain't never let you go. You're mine, oh, just so you know, you're mine for sure. Yeah. You're mine for sure. Yeah. Ooh, you're mine for sure.
ಅದೇ ನಾನು ರೀಲ್ಸ್ ಮಾಡ್ತಾ ಇದ್ದೆ, ನಾನು ನೀನು ಹಿಂದಕ್ಕೆ ಹೋಗಲಿದ್ದೆ ವಾಪಸ್ ಬರೋಕ್ಕೆ.
ಏನಕ್ಕೆ ಬೇಳೆ ಎಲ್ಲ?
ಇದು ವಡೆಗೆ.
ಈಗ?
ಇವಾಗ ಸ್ವಲ್ಪ ಮಾಡ್ಕೊಳ್ಳೋದ, ಹಂಗೆ ಬೇಳೆ ಸಾಂಬಾರು ಮಾಡ್ತೀನಲ್ಲ, ಬಾತು ಹೋಯ್ತಲ್ಲ, ಆಯ್ತದೆ. ಇನ್ನು ಬೆಳಗ್ಗೆಗೆ ಇಡ್ಲಿಗೆ ಸಂಪ್ಳ ರೆಡಿ ಆಗ್ತಾ ಇದೆ. ಬೆಳಗ್ಗೆಗೆ ಹಂಗೆ ಪ್ರಸಾದಕ್ಕೆ ಕಡಲೆಕಾಳು ಕೂಡ ನೆನೆ ಹಾಕಿದ್ದೀನಿ. ಉಸ್ಲಿಗೆ ಪಾತ್ರೆ ಬಿದ್ದವೆ, ಪಾತ್ರೆ ತೊಳಿಬೇಕು. ಹಬ್ಬ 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 ಹಬ್ಬ, ಹೆಣ್ಮಕ್ಳುಗಳಿಗಿದೆ ಹಬ್ಬ. ಏನಹಬ್ಬ? ಬೇಸು, ತಿಕ್ಕು, ತೊಳಿ, ಒರ್ಸು, ಗುಡ್ಸು, ಉಜ್ಜು, ಅದೇ ಹಬ್ಬ, ಹೆಣ್ಮಕ್ಳುಗಳ ಹಬ್ಬ ಅಂತ ಅಂದ್ರೆ. ನೆಕ್ಸ್ಟ್ ಜನ್ಮದಲ್ಲಿ ಗಂಡ್ಮಗ ಆಗ್ಬಿಟ್ಟು ಬರ್ಬೇಕು. ಗಂಟೆಗೆ ಒಂದೊಂದು ಬಟ್ಟೆ ಇಕ್ಕೋಗ್ಬೇಕು, ಗಲೀಜಾಯ್ತು ಅಂತ. ಗಣಪತಿ ತಾವ್ ರೆಡಿ ಮಾಡ್ತೀನಿ, ಗಣಪತಿ ತಾವ್ ರೆಡಿ ಮಾಡ್ತೀನಿ ಅಂತ ನಿಂತ್ಕೋಬೇಕು. ಕೊಡಿ ಹಂಗೆ ತಿರುಗಿಸ್ತೀನಿ, ಆಫ್ ಮಾಡ್ಬೇಡ. ನನ್ನ ಬೇಬಿ ರೆಡಿಯಾಗಿದೆ.
ಓ, ಈಗ?
<laughs> ಬೆಳಗ್ಗೆನೆ ರೆಡಿಯಾಗಿದೆ. ರೆಡಿಯಾಗಿ ಇದು ಮೂರನೇ ಮನೆ ಟ್ರಿಪ್ಪು. ಓಡಾಡ್ಕೊ ಬಂದರು ನನ್ನ ಮಗಿಗೆ ಯಾರು ಚೆನ್ನಾಗಿ ಒಂದು ಫೋಟೋ ತಕೊಟ್ಟಿಲ್ಲ. <laughs> ಸ್ಯಾಡಾಗೈತೆ ಇವಾಗ, <laughs> ಅಳ್ತೈತೆ. ಸಮಾಧಾನ ಮಾಡೋಕ್ಕೆ ನಾನು ಬ್ಯುಸಿ ಇದ್ದೀನಿ, ಸಮಾಧಾನ ಮಾಡಕ್ಕೆ ಬಂದಿಲ್ಲ. ಇನ್ನು ಅವರಿಬ್ಬರು ಗಣಪತಿ ತಕ್ಪೋಡ. ಪೂಜೆ ಈ ರೀತಿನಲ್ಲಿ ಸಿಂಪಲಾಗಿ ಮಾಡ್ಕೊಂಡು ಮುಗಿಸ್ಕೊಂಡಿದ್ದೀವಿ. ಇನ್ನು ಮತ್ತೆ ಬೆಳಗ್ಗೆಗೆಲ್ಲ ಇನ್ನು ಸ್ವಲ್ಪ ಹೂವಿನ ಅಲಂಕಾರ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ಳೋದೆ. ಹೂವಿನ ರೈಟು ಕೊಂಡಕ್ಕಾಗಲ್ಲ, ಏನು ಮಾಡೋಣ ಫ್ರೆಂಡ್ಸ್? ಏನು ಒಂದು ಮಾರುಗೆ 200 ರೂಪಾಯಿ, 200 ರೂಪಾಯಿ ಹೇಳ್ತವ್ರೆ ಅಲ್ವಾ?
ಮುಗ್ದೋಯ್ತ ತೆಗಿ ಹೋಗ್ಲಿ.
ಏನು ಮಾಡೋಕ್ಕಾಗಲ್ಲ. ಆದ್ರೂ ಅಷ್ಟೊಂದು ತೆಗ್ದಾಕಕ್ಕಾಗಲಿಲ್ಲ ಅಂದರೂ.
ಮಮ್ಮಿ, ನಿನ್ ಮುಖ ಹೆವಿ ಇದೆಲ್ಲ ಹಿಡ್ದಿದ್ಯಾ ಯಪ್ಪ.
ಇರು.
ಈಗ ಮುಖ ಕಾಣಿಸ್ತದಾ? ನಿನ್ ಕೈಯ ಕಾಣಿಸ್ತದೆ.
ಓ, ಕ್ಯಾಮ್ರಾ ಕಡೆ ಹಿಡ್ದಿದ್ದೆ ಅಲ್ವಾ, ಅದಕ್ಕೆ. ಏನು ಮಾಡೋಕ್ಕಾಗುತ್ತೆ? ಇಷ್ಟಿಷ್ಟೆಲ್ಲ ತೆಗ್ದಾಕ್ಲಿಲ್ಲ ಅಂದರೂ ಅಟ್ಲೀಸ್ಟ್ ಇಷ್ಟಾದರೂ ತೆಗೆದ್ಬಿಟ್ಟು ಮುಡಿಸ್ಬಿಟ್ಟು ದೀಪ ಹಚ್ಬೇಕಲ್ವಾ?
ಹೂವಿನವ್ರಿಗೆ ಒಳ್ಳೆ ಡಿಮ್ಯಾಂಡ್ ಈ ವರ್ಷ ಮಾತ್ರ. ಏನು ಯಾವ ಸಾರಿನೂ ಗೌರಿ ಹಬ್ಬದಲ್ಲೂ ಇಷ್ಟ ಆಗಿರಲಿಲ್ಲ, ದೀಪಾವಳಿಲೂ ಇಷ್ಟ ಆಗಿರಲಿಲ್ಲ. ಈ ಸಾರಿ ಸಿಕ್ಕಾಪಟ್ಟೆ ರೇಟು. ಆವಾಗಲೇ ಹೇಳ್ದಂಗೆ ಅಡುಗೆ ಕೆಲಸ ಎಲ್ಲ ಮಾಡ್ಕೋತಾ ಇದ್ದೀನಿ. ಅಡುಗೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪಾತ್ರೆನೂ ಕೂಡ ತೊಳ್ಕೊಬಿಡೋಣ ಅಂತ ಹೇಳಿ ಪಾತ್ರೆನೂ ಕೂಡ ತೊಳ್ಕೊತಾ ಇದ್ದೀನಿ. ಅಡುಗೆ ಕೆಲಸ ಆ್ಯಂಡ್ ಪಾತ್ರೆ ಕೆಲಸ ಎರಡೂ ಮುಗಿಸ್ಕೊಂಡು ಸ್ವಲ್ಪ ಕಿಚನ್ ಕ್ಲೀನ್ನ ಮಾಡ್ಕೊಬಿಟ್ರೆ ಬೆಳಗ್ಗೆಗೂ ಕೂಡ ಈಸಿ ಆಗುತ್ತೆ. ಇನ್ನು ಬೆಳಗ್ಗೆಗೂ ಕೂಡ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ, ಗಣಪತಿ ಕೂರಿಸೋ ಅಷ್ಟರಲ್ಲಿ ಅಷ್ಟೆಲ್ಲ ಮಾಡಿಕೊಂಡು ಗಣಪತಿ ಕೂರಿಸೋ ಕಡೆ ಹೋಗಿ ಪೂಜೆ ಮಾಡಿಸ್ಬೇಕಲ್ವ. ಹಂಗಾಗಿ ಇವಾಗ ಕಂಪ್ಲೀಟಾಗಿ ಕಿಚನ್ ಕ್ಲೀನಿಂಗ್ನ ಮುಗಿಸ್ಕೋಬೇಕು. ಅಡುಗೆ ಊಟ ಎಲ್ಲ ಆದಮೇಲೆ ಇನ್ನೊಂದು ರೌಂಡ್ ಕ್ಲೀನ್ ಮಾಡ್ಕೋತೀನಿ. ಈಗ ಸದ್ಯಕ್ಕೆ ಇರೋ ಪಾತ್ರೆಗಳೆಲ್ಲನೂ ತೊಳ್ಕೊಡೋಣ ಅಂತ ಹೇಳಿ ತೊಳ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಹೂವು ಐತೆ, ಹೂವು ಕಟ್ಟಿಡಬೇಕು ಹಾಕೊಂಡಿದ್ದೀನಿ. ಅಡುಗೆ ಕೆಲಸ.
ನಾನು ಡ್ರೆಸ್ ತಂದಾಗ ಮಮ್ಮಿ, ನಾನು ಇದನ್ನ ತುರಿಯೋಕೆ ಚಾನ್ಸೇ ಇಲ್ಲ ಅನ್ಸ್ತದೆ.
ಅಡುಗೆ ಚೆನ್ನಾಗಿ ತುರಿ ಬೀಳುತ್ತೆ ಅದ್ರಲ್ಲೇನೆ.
ಇದು ಒಳಿಕೆ ಹೋಯ್ತಂದ್ರೆ ಎಲ್ಲಿ ತುರಿ ಬೀಳೋದು?
ನಾನಿವಾಗ ಫಸ್ಟು ತುದಿ ತುರ್ಕಬೇಕು.
ನಂಗೆ ತುರಿಯಕ್
ತುದಿನ ಮೊದಲು ಸುತ್ತ ತುರ್ಕಬೇಕು ಆ ಥರದ ಕಾಯಿಗಳನ್ನ, ಆಮೇಲೆ ಒಳಗಡೆ ತಕೋಬೇಕು.
ನನಗೆ ತುರಿಯಕ್ ಬಂದ್ರೆ ಆಯ್ತಲ್ಲ, ನೀನ್ ಇದು ತೋರ್ಸ್ಬಿಟ್ಟು.
ನೀನಿ ಅಲ್ಲ, ನೀನಿ ಹಿಂಗ ಕಾಯಿ ತುರಿದ್ರೆ ಬೆಳಗ್ಗೆ ನಾನು ಪೂಜೆ ಮಾಡೋ ಗಂಟೆ ತುರಿದ್ರು ತುರ್ದಾಯ್ಕಿಲ್ಲ.
ನಂಗೆ ಕಾಯಿ ತುರಿಯಕ್ ಬರಲ್ಲ.
ಮಡ್ಗು ಅವನೇ ನಮ್ಮವ್ವ, ಮಡ್ಗು ತುರಿತೀನಿ ನಾನೇ, ಬಿಡು
ನಾನು ಪಾತ್ರೆ ಬೆಳಿಕತ್ತೀನಿ, ನೀನ್ ಬೆಳಿಕೊಂಡಿದ್ಯಾ? ಈಗ ನಂಗೆ ಹೂ ಕಟ್ಟಕ್ ಬರಲ್ಲ, ಏನು ಮಾಡಕ್ ಕೆಲ್ಸ ಇಲ್ಲ.
ಬಿಡು ಓಲಿ, ನಾನು ಕಟ್ಬಿಟ್ಟು ತುರಿತೀನಿ. ಎತ್ತಿ ಎತ್ತಿ ಅಲ್ಲಿ ಊಟ ಟೇಬಲ್ ಮ್ಯಾಕ್ ಮಡ್ಗು ಅವನೇ ಕಂದ್ ಬಿಡವ್ವ.
ಇಲ್ಲಿ ನೋಡಿಲಿ, ನಂಗೆ ಕಾಯಿ ತುರಿಯಕ್ ಬರಲ್ಲ, ನಾನು ಏನ್ ಮಾಡ್ಲಿ?
ಅಡುಗೆ ಕೆಲಸ ಎಲ್ಲ ಆಯಿತು ಅಂತ ಹೇಳ್ಬೋದು. ಇನ್ನು ವಡೆ ಒಂದು ಹಾಕಬೇಕು, ಮುದ್ದೆಗಿಟ್ಕ ಬೇಡಕನವ.
ಹೋಗ್ ವಡೆ ಹಾಕ್ತೀನಿ ನೀನು. ಹಾ, ಎಣ್ಣೆಲ್ ತಾನೇ?
ಆಮೇಲೆ ಕಿವುಚ್ಬೇಕು, ತಟ್ಟಬೇಕು. ನೀನು ಸುಮ್ಮನಿರವ ನೀನು. ಅದು ಬೇರೆ ಒಂಚೂರು ಏನಾರ ಆರಿ ಪಾರಿ ಅದು ಬೇರೆ ಒಂದಿನವೆಲ್ಲ. ಆಮೇಲೆ ಆರ್ತು ನಂಗೆ ಎಣ್ಣೆ, ಆರ್ತು ನಂಗೆ ಎಣ್ಣೆ ಆರ್ತು ನನಗೆ ತೋರ್ಸಕ್ ಬತ್ತೀಯ ನೀನು.
ಓ ತಾನೇ. ಇವು ಹೋದ್ರಂತ ತರಕ್ಕೆ ಗಣಪತಿನ
ಹೋದ್ರು. ವಡೆ ಹಾಕಬೇಕು, ಮುದ್ದೆ ಮಾಡ್ಕೋಬೇಕು.
ಬೇಗ ಒಂಚೂರು ಬೇಗ ಹೋದ್ ಊರಿಗೆ ಸುಮ್ಮನೆ ಆಮೇಲೆ.
ಹಂಗಾಗಿ ಹೂವು ಕಟ್ಟಿ ಇಟ್ಬಿಡೋಣ, ಇನ್ನೂ ಟೈಮ್ ಐತೆ, 8:30 ಇವಾಗ ಊಟಕ್ಕೆ ಟೈಮ್ ಐತಲ್ಲ ಅಂತ ಬಂದು ಕೂತಿದ್ದೀವಿ. ನೋಡೋಣ, ನನ್ನ ಮಗಳು ಕಾಯಿ ತುರಿತಾಳ ಇಲ್ಲ ನಾನೇ ತುರಿಬೇಕಾಯ್ತದ ಗೊತ್ತಿಲ್ಲ. ಫಸ್ಟ್ಗೆ ಹೂವು ಕಟ್ಕೊಬಿಡ್ತೀನಿ, ಅರಳೋಯ್ತವೆ ಪೂರ್ತಿ ಇಲ್ಲ ಅಂದರೆ.
ನೀನ್ ತಂದಿರೋ ಕಾಯಿ ಅಂತವು ನನ್ನ ಮೇಲೆ ಯಾಕೆ ಹೇಳ್ತೀಯ? ಅಲ್ಲಿ ಪೂಜೆ ಕಾಯಿಲ್ಲ.
ಅದನ್ನು ತುರಿದ್ನಲ್ಲ, ಅದನ್ನೇ ತುರಿದಾಕಿದ್ದು. ಅದನ್ನು ಬಳಸ್ತಾರ ಬೆಳಿಗ್ಗೆ ಪ್ರಸಾದಕ್ಕೆ ಮಾಡಕ್ಕೆ, ಮತ್ತೆ ಪೂಜೆ ಹೊಡೆದಿರೋದನ್ನ. ಹೂವು ಎಲ್ಲ ಕಟ್ಟಿ ಎತ್ತಿಟ್ಬಿಟ್ಟು ಅಡುಗೆ ಮನೆಗೆ ಬಂದೆ. ನನ್ನ ಮಕ್ಕಳು ಇಬ್ಬರು, ಅಂದರೆ ಗಂಡು ಮಕ್ಕಳು ಇಬ್ಬರು ಇಲ್ಲ, ಗಣಪತಿ ತೊಗೊಬರೋದಕ್ಕೆ ಅಂತೇಳಿ ಹೋಗಿದ್ದಾರೆ. ಇವಾಗಲೇ ತಂದು ಇಟ್ಕೊಬಿಟ್ರೆ ಬೆಳಗ್ಗೆಗೆ ರೆಡಿ ಎಲ್ಲ ಮಾಡಿ ಪೂಜೆ ಮಾಡೋದಕ್ಕೆ, ಬೇಗ ಪೂಜೆ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಬೆಳಗ್ಗೆಗೆ ತಂದು ರೆಡಿ ಮಾಡುವಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ಹೇಳಿ ಎಲ್ಲರೂ ಫ್ರೆಂಡ್ಸ್ ಜೊತೆ ಹೋಗಿದ್ದಾರೆ.
ಇನ್ನು ನಾನು, ನನ್ನ ಮಗಳು, ಹಸ್ಬೆಂಡು ಬೆಳಗ್ಗೆ ತಿಂಡಿ ತಿಂದಿದ್ದು, ಮಧ್ಯಾಹ್ನ ಕೆಲಸದ ಮಧ್ಯದಲ್ಲಿ ಊಟ ಕೂಡ ಮಾಡೋಕ್ಕಾಗಲಿಲ್ಲ, ಹೊಟ್ಟೆ ಹಶ್ವಾಗ್ತಾಯಿತ್ತು. ಹಾಗಾಗಿ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಒಳಗಡೆ ಬಂದು ವಡೆ ಆಗ್ತಾಯಿದೆ, ಕಡಲೆಬೇಳೆ ವಡೆ ಮಾಡಿದ್ದೆ. ಜೊತೆಗೆ ಬೇಳೆ ಸಾರು, ಮುದ್ದೆ, ವೈಟ್ ರೈಸ್ ಕೂಡ ರೆಡಿ ಆಯಿತು. ಬೆಳಗ್ಗೆ ಕರ್ಡ್ ರೈಸು, ರೈಸ್ ಬಾತು ಮಾಡಿದ್ದೆ. ಅದ್ರ ಜೊತೆಗೆ ಅಕ್ಕ ಬಂದು ಅಕ್ಕಿ ಮುದ್ದೆ, ಕಾಯಿ ಹಾಲು ಮತ್ತು ಎಳ್ಳುಡಿ ಕೊಟ್ಟು ಕಳಿಸಿದ್ದಾಳೆ. ಇಷ್ಟು ಇವಾಗಿನ ನಮ್ಮ ಮನೆ. ಜೊತೆಗೆ ಪೂಜೆಗೆ ನೈವೇದ್ಯಕ್ಕೆ ಅಂತೇಳಿ ನಾನು ಕೂಡ ಹಾಲು ಖೀರನ್ನ ಮಾಡಿದ್ದೆ. ಇಷ್ಟು ಇವತ್ತಿನ ನಮ್ಮ ಮನೆಯ ಊಟದ ರೆಸಿಪಿ. ಇವಾಗ ಎಲ್ಲರೂ ಊಟ ಮಾಡಿ ಅಡುಗೆ ಮನೆ ನೀಟಾಗಿ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಮಲ್ಕೋಬೇಕು. ನನ್ನ ಮಕ್ಕಳು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಅವ್ರು ಬರೋ ತನಕ ಕೂಡ ವೆಯ್ಟ್ ಮಾಡಬೇಕು. ಅವ್ರು ಬಂದಮೇಲೆ ಅವ್ರಿಗೂ ಕೂಡ ಊಟ ಹಾಕ್ಕೊಟ್ಬಿಟ್ಟು ಮಲ್ಕೋಬೇಕು. 11 ಗಂಟೆ ಆಗುತ್ತೋ 11:30 ಆಗುತ್ತೋ ಗೊತ್ತಿಲ್ಲ. ಟೈಮ್ ಇವಾಗ ಬಂದು ಆಲೇ 10 ಆಗಿದೆ. ಇವಾಗ ನಾವು ಊಟ ಮುಗಿಸಿ ಇರೋ ಪಾತ್ರೆ ಎಲ್ಲನೂ ತೊಳೆದು ಬಿಡ್ತೀನಿ. ಇನ್ನು ಅವ್ರು ಬಂದಮೇಲೆ ಊಟ ಕೊಟ್ಬಿಟ್ಟು ಅದನ್ನು ಕೂಡ ತೊಳೆದ್ಬಿಟ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಮಲಗಿದ್ರೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಕೋಬೋದು. ಏನಂತೀರಾ? ಸೊ ಫೈನಲಿ ಇದಾಗಿತ್ತು ನಮ್ಮ ಮನೆಯ ಒಂದು ಗೌರಿ ಹಬ್ಬದ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ತಕ್ಕ ಮಟ್ಟಿಗೆ ನಮ್ಮ ಕೈಲಾದಷ್ಟು ಮಟ್ಟಿಗೆ ಸ್ವಲ್ಪ ಸ್ವಲ್ಪ ವೀಡಿಯೋಗಳನ್ನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದೆ. ಕೆಲಸದ ಮಧ್ಯದಲ್ಲಿ ಅದೆಲ್ಲ ಕಷ್ಟ. ನನ್ನ ಮಕ್ಳಿಗೆ ಹೇಳಿ ಚೂರು ಚೂರು ಹೆಂಗೋ ಮಾಡಿಸ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಂದರೆ ಗಣೇಶ ಹಬ್ಬದ ವ್ಲಾಗ್ ಜೊತೆಗೆ ಸಿಗ್ತೀನಿ. ಗಣೇಶ ಹಬ್ಬನ ಹೆಂಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ತೀನಿ, ತೋರಿಸ್ತೀನಿ. ಅದನ್ನು ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ಈ ವಿಡಿಯೋಗೆ ಈಗ ಸದ್ಯಕ್ಕೆ ಹೇಳ್ತಾ ಇದ್ದೀನಿ, tata, bye bye and love you all.